ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕು ಕಚೇರಿಯಲ್ಲಿ ಇಂದು ಕೆಆರ್ಎಸ್ ಪಕ್ಷದಿಂದ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಇನ್ನು ಆ ಸಮಯದಲ್ಲಿ ಅಲ್ಲಿನ ಅಧಿಕಾರಿಗಳು ಸತತ 3 ವರ್ಷಗಳಿಂದಲೂ ಕೆಲವು ಜನಸಾಮಾನ್ಯರನ್ನ ಅಲೆದಾಡಿಸುವುದು ಗಮನಕ್ಕೆ ಬಂದು ಅದರ ಬಗ್ಗೆ ಪ್ರಶ್ನೆ ಮಾಡಿ ಆ ವ್ಯಕ್ತಿಗೆ ಕೆಲಸ ಆಗುವಂತೆ ಮಾಡಿಕೊಡುವಂತೆ ಒತ್ತಾಯ ಮಾಡಿ ತಿಳಿ ಹೇಳಲಾಗಿದೆ. ಇಲ್ಲಿನ ಅಧಿಕಾರಿಗಳು ಕಾಟಾಚಾರಕ್ಕೆ ಕೆಲಸ ಮಾಡುವುದು ಗಮನಕ್ಕೆ ಬಂದಿದೆ. ಸಿಬ್ಬಂದಿಗಳು ಕೆಲಸ ಮಾಡಿಕೊಡದೆ ಬೇರೆ ಇಲಾಖೆಗಳ ಹೆಸರು ಹೇಳಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಲೆದಾಡಿಸುವುದೇ ಆಗಿದೆ. ಕೆಆರ್ಎಸ್ ಪಕ್ಷದ ಮಂಡ್ಯ ಜಿಲ್ಲಾ ಘಟಕದಿಂದ ಉಪಾಧ್ಯಕ್ಷ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರು ಕೀಲಾರ, ರೈತ ಘಟಕದಿಂದ ಹರೀಶ್, ಮದ್ದೂರು ಘಟಕದಿಂದ ಅಧ್ಯಕ್ಷರಾದ ಪ್ರಮೋದ್, ಪ್ರಧಾನ ಕಾರ್ಯದರ್ಶಿ ಮಹದೇವ, ಕಾರ್ಯದರ್ಶಿ ಚಿಕ್ಕಣ್ಣ, ಮಳವಳ್ಳಿ ಘಟಕದಿಂದ ಉಸ್ತುವಾರಿಯಾದ ಮಹೇಶ್ ಕಜೆ ಅವರು, ಅಧ್ಯಕ್ಷರು ಮಾದೇಗೌಡರು, ಉಪಾಧ್ಯಕ್ಷ ಪರಮೇಶ್ವರ್ ಸಿ, ಪ್ರಧಾನ ಕಾರ್ಯದರ್ಶಿ ಮಹದೇಶ್ವರ ಸ್ವಾಮಿ HM, ಸಂಘಟನಾ ಕಾರ್ಯದರ್ಶಿ ಮಹದೇವ, ಕಾರ್ಯದರ್ಶಿಗಳಾದ ವಿಷಕಂಠ ಮತ್ತಿತರರು ಉಪಸ್ಥಿತರಿದ್ದರು.
ಇದೆ ಅಂತ.
ನಮ್ಮ ಹತ್ರ ಇಲ್ಲ ಸರ್. ಇದು ದಾಖಲೆ ಸಂಗ್ರಹಣೆ ಪುನರ್ ನಿರ್ಮಾಣಕ್ಕೆ OM ಹಾಕಿದೀವಿ. ಇದು ಯಾವ ಊರು ಹೇಳಿದ್ದು?
ಯೋಗಿಪುರ ಮೇಡಮ್.
ಜೋಗಿಪುರ. ಇವ್ರಿಗೆ ಹಾಕಿದೀವಿ. ಯಾರು ಸರ್ವೇರು ಮಹೇಶ್ BM ಅಂತ ಹಾಕಿದೀವಿ ಸರ್.
2020ರಿಂದ ಅಲ್ಲಲ್ಲ, ಕರೆಕ್ಟು.
ದಾಖಲೆ ಸಂಗ್ರಹಣೆ ಪುನರ್ ಅಲ್ಲಿ ಸೂಪರ್ವೈಸರ್ ಇದ್ದಾರೆ, ಹೋಗಿ ಸರ್.
2020ರಿಂದ ಅಪ್ಲಿಕೇಶನ್ ತಾವು
ಸರ್, ಸೂಪರ್ವೈಸರ್ ಅಲ್ಲಿ ಇದ್ದಾರೆ. ನಮಗೆ ಟ್ರೈನಿಂಗ್ ಇದೆ, ಟ್ರೈನಿಂಗ್ ಹೋಗ್ತಾರೆ ಸರ್ವೆ ಕೇಸ್ ವರ್ಕರ್.
ಟ್ರೈನಿಂಗಿಂತ ಮುಖ್ಯವಾಗಿ ಜನರ ಸಮಸ್ಯೆ ಮುಖ್ಯ ಅಲ್ವಾ?
ಅಲ್ಲಿ ನಮಗೆ DC ಬರಕ್ ಹೇಳೋರಲ್ಲ
ಆ ಡಿ ಕುಮಾರ್ ಸರ್ಗೆ ನಾವು ಫೋನ್ ಮಾಡಿ ಹೇಳ್ತೀವಿ, ಬೇಕಾರೆ ಇರಿ.
ಸರ್.
ನಾವು ಕುಮಾರ್ ಸರ್ DC ಅವ್ರಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ, ಈಗ ನಾವು ಬಂದಿದ್ದೀವಿ ಅಂತ ಹೇಳ್ತೀವಿ.
ಮಾಹಿತಿ ಕೊಟ್ಟು ಮೇಡಮ್, 5 ನಿಮಿಷ ನೋಡ್ರಿ ಸರ್, ಬನ್ನಿ ಸರ್, ಆಯ್ತು.
ಸೂಪರ್ವೈಸರ್ ಇದ್ದಾರೆ.
ಇದೇನು ಲಾಕ್ ಹಾಕೊಂಡು ಜನಗಳು ಗೊತ್ತಿಲ್ಲ.
ಸರಿ, ಓಪನ್ ಇಟ್ಟಿರಿ. ನಮಸ್ತೆ, ನಾವು ಚಂದ್ರಕಿಲಾರ ಅಂತೇಳಿ KRS party Mandya ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಎಲ್ಲ ಸಂಘಟನೆ ಮದ್ದೂರು ತಾಲೂಕಿನವರು, ಮಳವಳ್ಳಿ ತಾಲೂಕಿನವರೆಲ್ಲ ಇಲ್ಲಿ ಇದ್ದೀವಿ.
ಸರ್, ದಯವಿಟ್ಟು ಅವರು ಯಾರು ಅಂತ ಗೊತ್ತಾಗ್ತಿಲ್ಲ ನಮಗೆ.
ಒಂದು ID card,
supervisor
ಅಲ್ಲ, ID card ದಯವಿಟ್ಟು ಆಚೆ ಆಚೆ ಬಿಟ್ಬಿಡಿ ಸರ್ ಅವರು.
ID card ಇದೆ, ಒಳಗಡೆ ಹಾಕಿದ್ದಾರೆ.
ಅದು ಕಟ್ಟಾಗಿತ್ತು ಸರ್,
ಆಮೇಲೆ
ಮತ್ತೆ ನಿಮ್ಮ ನಾಮಪದ ನಾಮ ಒಂದು ಹಾಕೊಳ್ಳಿ.
ಸೇರ್ಸ್ಬೇಕು. ಹೇಳಿ ಸರ್, ಏನಾಗಬೇಕು?
ನಾಮಫಲಕ ಹಾಕ್ಬೇಕು ಸರ್.
ಬನ್ನಿ, ಫಸ್ಟ್ ಇವ್ರು ಮಾಹಿತಿ ಕೊಡ್ತಾರೆ, ಆ ನಂತರ ಕೇಳ್ತೀವಿ.
ಸ್ವಲ್ಪ ಸ್ವಲ್ಪ ಸೈಡ್ ಬಿಟ್ಬಿಡಿ ನಮಗೆ ಈ ಕಡೆ.
ಅಲ್ಗಡೆ ಹೋಗಿ.
ರಾಜು, ರಾಜು, ಹೇಳಿ ಸರ್, ಹೇಳಿ.
ಸರ್, 2020ರಲ್ಲಿ ಇವರೊಂದು ಫೈಲ್ ಕೊಟ್ಟಿದ್ದಾರೆ, ತತ್ಕಾಲ್ ಕೊಡಿಗೆ ಹಾಕಿದ್ದಾರೆ.
ತತ್ಕಾಲ್ ಪೋಡ್ಗೆ ಅರ್ಜಿ ಹಾಕಿದ್ವಿ ಸರ್. ಹಾಕಿ ಆಕರ್ ಬಂದು RTC Tally ಇಲ್ಲ ಅಂತಂದ್ರು.
ಪ್ರೊಸೆಸ್ಸು
ಹ್ಮ್
ಒಂದು ಗುಂಡೆ ತೆಗೆದಾಕ್ಬಿಟ್ಟು ಆಕರ್ ಬಂದು RTC Tally ಆಯ್ತು.
ಹ್ಮ್
ಟ್ಯಾಲಿ ಆದ್ಮೇಲೆ ತಗೊಂಬಂದು ತತ್ಕಾಲ್ ಪೋಡ್ ರೆಡಿ ಆಗ್ಬೇಕಲ್ಲ, ಅವ್ರು ಏನು ಮಾಡ್ತಾನೆ ಇಲ್ಲ.
ಹ್ಮ್
ಆಗ ಬರೋ ಈಗ ಬರೀ ಪೋಸ್ಟ್ಪೋನ್ ಮಾಡ್ತಾ ಇದಾರೆ.
ತಾಲೂಕ್
ಯಾರು ಹೇಳ್ತಾರೆ ನಿಮ್ಗೆ?
ಇವ್ರು ಮೇಡಮ್ ತೋರ್ಸೋದು ಹೋಗೋದು
ಆಫೀಸ್ ಅಲ್ಲ ಅಲ್ಲ, ಇದು VRI ಹತ್ರ ಒಟ್ಕೂರ್ಸಾಗಿದೆಯಾ?
ಇವರು ಒಂದು
ಆಗಿದೆ.
ಎರಡು ಅಲ್ಲ, ಇದು 2020ರಿಂದ ಯಾಕೆ ಪೆಂಡಿಂಗ್
ಒಟ್ಕೂರ್ಸಾದ್ರೆ ಶಿರಸ್ತದಾರಿಂದ ಮೂವ್ ಮಾಡ್ಕೊಂಡ್ಬರ್ಬೇಕು ನಾವು ಸರ್.
ಯಾರು ಮಾಡ್ಕೊಡೋರು ಸರ್?
ಇದೆ ಅಂತ ನಾವು
ಅದು ತಾಲೂಕ್ ಆಫೀಸಲ್ಲಿ ಶಿರಸ್ತಾರು ಮತ್ತೆ VRIನು ಒಟ್ಕೂರ್ಸಕ್ಕೆ
ಅದನ್ನ ಇವ್ರಿಗೆ ಹೇಳಿದ್ರೆ ಅಲ್ಲಿ ಹೋಗೋರು ಅವರು ಸುಮ್ಮನೆ ಇಲ್ಲಿ ಬರ್ತಾರೆ.
ಸರ್. ಆನ್ಲೈನಲ್ಲೇ ಹೋಗೈತೆ, ಇವ್ರು ಚೆಕ್ ಮಾಡಿಸ್ಕೊಂಡು ನಾಡ್ ಕಚೇರಿಲಿ ಇದೆಲ್ಲ ಬರುತ್ತೆ.
ಸರ್, ರೈತರುಗಳಿಗೆ ಒಂದ್ ನಿಮಿಷ, ನೀವು ಆನ್ಲೈನ್ ಅಂತ ಹೇಳ್ತೀರಿ, ಆನ್ಲೈನ್ ಪ್ರಕ್ರಿಯೆಗಳು ಎಲ್ಲ ರೈತರುಗಳಿಗೂ ಮಾಹಿತಿ ಇಲ್ಲ.
ಅಲ್ಲ, ಬಂದಾಗ ಪ್ರತಿ ಸರಿನೂ ಮಾಹಿತಿ ಹೇಳಿರ್ತಾರೆ ಸರ್.
ಏನ್ ಹೇಳ್ತಿದ್ರು ನಿಮ್ಗೆ?
ಏ ಹಂಗೆ
ಏನ್ ಹೇಳೋದು, ಒಂದ್ ಗುಂಟೆ ಹೆಚ್ಚು ಕಮ್ಮಿ ಆಗ್ಬೇಕು ಅಂತ ಹೇಳಿದ್ರ
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಕೇಳ್ತೀನಿ ಹೇಳಿ. ಇಲ್ಲಿ ಬಂದಾಗೆಲ್ಲ ಮೇಡಮ್ ಏನ್ ಹೇಳ್ತಿದ್ರು ನಿಮ್ಗೆ?
ಅದೇ ಅದೆಲ್ಲ ಎಡಿ ಎಲ್ಲರೂ ನೋಡ್ಬೇಕು, ಅವ್ರು ಕೂತ್ಕೊಳ್ಳೋದೆಲ್ಲ ಕೂತ್ಕೊಂಡ್ಮೇಲೆ ಅದು ಹೆಂಗ್ ಮಾಡ್ತಾರೆ, ಅದ ರೆಡಿ ಮಾಡ್ತಾರೆ ಅಂತ.
ADLR ನೋಡ್ಬೇಕು ಅಂತ ಹೇಳ್ತಿದ್ರ?
ಹೇಳಿ ಎಲ್ಲ ಅಂತ ಬರಲ್ಲ ಕಣ್ರಿ, ಹೇಳಿ ಎಲ್ಲ
ಅಲ್ಲ, ಮಾಹಿತಿ ತಪ್ಪು ಮಾಹಿತಿಗಳು
ತತ್ಕಾಲ್ ಪೌಡರ್ಗೆ ಹಾಕಿದ್ರು ಸರ್, ಅದು ಅಳತೆ ಆಗಿಲ್ಲ.
ಅಳತೆ ಆಗಿಲ್ಲ ಅಲ್ವಾ? ಅಳತೆ ಆಗಿಲ್ಲ ಅಂದ್ರೆ ಒಟ್ಟುಗೂಡಿಸಿ.